ಎಲ್ಲ ನನ್ನ ಯೂಟ್ಯೂಬ್ ಮಿತ್ರರಿಗೂ I high vision ಚಾನೆಲ್ನ ಮೇಘ್ನಾ ಮಾಡ್ತಿರುವಂತಹ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಧರ್ಮಸ್ಥಳ ವಿಚಾರದಲ್ಲಿ ಒಂದು ಮಹತ್ತರವಾದ ಬೆಳವಣಿಗೆ ಆಗಿದೆ. ಇವತ್ತು SIT ತಂಡದ ರಚನೆಯಾಗಿದೆ. ಡಾಕ್ಟರ್ ಪ್ರಣವ್ ಮೊಹಂತಿ ಆಗಿರ್ಬೋದು ಅಥವಾ MN ಅನುಚೇತನ್ ಅವರು ಮತ್ತೆ ಸೌಮ್ಯಲತಾ ಅವರು ಹಾಗೆ ಜಿತೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ಒಂದು ತಂಡ ರಚನೆಯಾಗಿದೆ. ಇನ್ನೇನು ನಾವು ಅಂದುಕೊಂಡಂತೆ ಎಲ್ಲ SIT ತಂಡ ರಚನೆ ಆಗಬೇಕು ಅಂತ ಮಹಿಳಾ ಆಯೋಗ ಆಲ್ರೆಡಿ ನಮಗೆ ಲೆಟರ್ ಅನ್ನ ಬರೆದಿತ್ತು ಸರ್ಕಾರಕ್ಕೆ. ಒಂದು SIT ತಂಡ ರಚನೆ ಆಗಬೇಕು, ಶೀಘ್ರವಾಗಿ ಅಲ್ಲಿ ಏನು ಘಟನೆಗಳು ನಡೆದಿದೆ ಅದೆಲ್ಲ ತನಿಖೆಯನ್ನ ಆರಂಭ ಮಾಡಬೇಕು ಅನ್ನೋದನ್ನ ಆರಂಭ ಮಾಡಿದ್ರು. ಅಂದ್ರೆ ಲೆಟರ್ನೆಲ್ಲ ಬರೆದಿದ್ರು. ಸೊ ಇವಾಗ SIT ತಂಡ ರಚನೆ ಆಗಿದೆ. ನೋಡಬೇಕು ಇನ್ನ ಅಲ್ಲಿ ನಡೆದಿರುವಂತಹ ಘಟನೆಗಳ ಕುರಿತು ಯಾವ ರೀತಿ ತನಿಖೆ ಆರಂಭ ಆಗತ್ತೆ ಅಂತ. ನಾವು ಈಗಲೇ ಒಂದು SIT ತಂಡ ರಚನೆ ಆದ್ರೂ ಕೂಡ ಒಂದು ಹೋಪ್ ಇಟ್ಕೊಳಕ್ ಆಗಲ್ಲ. Because ನಾವು ನೋಡ್ಬೋದು, ಸೌಜನ್ಯ ಕೇಸಲ್ಲಿ ಅವಾಗ CBI ತಂಡಕ್ಕೇನೆ ವಹಿಸಿದ್ರು. ಆದ್ರೆ ಏನಾಯ್ತು, ಅಲ್ಲಿಯ ಪ್ರಕರಣ ಹಳ್ಳ ಹಚ್ಚುವಂತಹ ಕೆಲಸ ಮಾಡಿದ್ರು, ಸಾಕ್ಷಿನ ಸರಿಯಾಗಿ ಕಲೆ ಹಾಕ್ಲಿಲ್ಲ, ಸಾಕ್ಷಿಯ ಏನು ಮಟ್ಟ ಆಗಿತ್ತಲ್ಲ, ಸಾಕ್ಷಿಯನ್ನ ನಾಶ ಮಾಡಿದ್ರಲ್ಲ, ಅದನ್ನ ಕೆದಕುವಂತಹ ಕೆಲಸನೂ ಆಗ್ಲಿಲ್ಲ. ಅನ್ಯಾಯವಾಗಿ ಸಂತೋಷ್ ಕುಮಾರ್ ಒಂದಷ್ಟು ವರ್ಷಗಳ ಕಾಲ ತೊಂದರೆಯನ್ನ ಅನುಭವಿಸಿ, ಜೈಲು ವಾಸವನ್ನ ಅನುಭವಿಸಿ ಕೊನೆಗೆ ನಿರಪರಾಧಿ ಅಂತ ಹೊರಗೆ ಬಂದ್ರು. ಈಗ SIT ತಂಡ ರಚನೆ ಆಗಿದೆ, ರಚನೆಯನ್ನು ಮಾಡಿದರೆ ಬಟ್ ಅವರಿಗೂ ಕೂಡ ಇಷ್ಟು ದಿನಗಳ ಒಳಗೆ ನೀವು ವರದಿಯನ್ನ ಸಲ್ಲಿಸಬೇಕು ಅನ್ನುವಂತಹ ಯಾವುದೇ ಮಾಹಿತಿಯನ್ನ ಸರ್ಕಾರ ಇನ್ನೂ ಕೊಟ್ಟಿಲ್ಲ. ಬಟ್ ಖುಷಿ ವಿಚಾರ ಏನಂದ್ರೆ, ಅಂತೂ ಇಂತೂ SIT ರಚನೆ, SIT ತಂಡದ ಒಂದು ರಚನೆ ಆಗಿದೆಯಲ್ಲ, ಅದೇ ಖುಷಿ ವಿಚಾರ. ಈಗ ಈ ಒಂದು 4 ಜನ ಇರುವಂತಹ ತಂಡದಲ್ಲಿ ಮತ್ತೆ ಅವರ ನೇತೃತ್ವದಲ್ಲಿ ಬರುವಂತಹ ತಂಡ ಯಾವ ರೀತಿ ಕೆಲಸ ಮಾಡತ್ತೆ ಅನ್ನೋದು ಇನ್ಮೇಲೆ ಬರುವಂತಹ ವರದಿಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಆದ್ರೆ ಈಗಲೂ ಕೆಲವೊಂದ್ಸಲ ಅನುಮಾನ ಬರುತ್ತೆ, ಇಷ್ಟು ದಿನ ಏನು ಪ್ಲಾನ್ ಮಾಡ್ಕೊಂಡಿದ್ರೋ, ಏನು ಪ್ಲಾನ್ ಮಾಡ್ಕೊಂಡು ತಂಡವನ್ನ ರಚನೆ ಮಾಡಿದ್ರು ಅನ್ನೋದು ಒಂದ್ಸಲ ತಲೆಗೆ ಬರುತ್ತೆ. Because ಯಾಕಂದ್ರೆ ಇಷ್ಟು ದಿನ ಯಾರು ನಮ್ಮ ಗೃಹ ಮಂತ್ರಿಯವರು ಮಾತಾಡಿದ್ದ ರೀತಿ ಆಗಿರ್ಬೋದು, ಅಥವಾ ಸಿದ್ದರಾಮಯ್ಯನವರು ಮಾತಾಡಿದ ರೀತಿ ಆಗಿರ್ಬೋದು, ಅಥವಾ ಅಪೋಸಿಷನ್ ಪಾರ್ಟಿಯವರು ಬದುಕಿತ್ತು ಸತ್ತವರಂತೆ ವರ್ತನೆ ಮಾಡಿದ್ರಲ್ವಾ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಒಂದಷ್ಟು ದಿನ ವರ್ತನೆ ಮಾಡಿದ್ರು. ಆದ್ರೆ ಸಡನ್ ಆಗಿ ಡಿಸಿಷನ್ಸ್ ತಗೊಂಡಿರೋದು ತುಂಬಾ ಖುಷಿ ಇದೆ. ಬಟ್ ಈ ಒಂದು ತಂಡ ಯಾವ ರೀತಿ ಕೆಲಸಗಳನ್ನ ಮಾಡುತ್ತೆ, ಯಾವ ರೀತಿ ಜನಗಳಿಗೆ ವರದಿಯನ್ನ ಕೊಡುತ್ತೆ, ಇನ್ಮೇಲೆ ಅವರು ಕಾರ್ಯಾಚರಣೆಯಲ್ಲಿ ಯಾವ ರೀತಿ ತೊಡಗಿಕೊಳ್ತಾರೆ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ. ಆದ್ರೆ ಅವರಿಗೆ ಒಂದು 6 ತಿಂಗಳದ್ದು ಅವಧಿನೋ ಅಥವಾ ಇಷ್ಟು ತಿಂಗಳಲ್ಲಿ ಸಂಪೂರ್ಣ ತನಿಖೆ ಆಗ್ಬೇಕು ಅಂತ ಒಂದಷ್ಟು ದಿನಗಳ ಕಾಲ ಒಂದಿಷ್ಟು ನಿರ್ದಿಷ್ಟ ದಿನದಲ್ಲಿ ಅಷ್ಟು ಮಾಹಿತಿಯನ್ನ ತಲುಪಿಸ್ಬೇಕು ಅನ್ನೋದೊಂದು ನೀಡಿದಿದ್ರೆ ಚೆನ್ನಾಗಿತ್ತು. ಒಂದು ನಿಗದಿತ ದಿನಗಳಲ್ಲಿ ನೀವು ಇಷ್ಟೇ ಹಿಂಗೆ ಮಾಡಬೇಕು ಅಂತ ಹೇಳದೇ ಇರೋ ಕಾರಣ ಅದು ಸ್ವಲ್ಪ ಏನಾಗುತ್ತೋ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಗೊತ್ತಿಲ್ಲ, ನಾವು ಏನೇ ರಚನೆ ಮಾಡಿದ್ರು ಇವಾಗ ಜನಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವಾಯ್ಸ್ ರೈಸ್ ಮಾಡಿಬಿಟ್ಟಿದ್ದಾರೆ. ಅದು ಎಲ್ಲಿ ನಮ್ಮ ಕುತ್ತು ಬರುತ್ತೋ ಅಂತ ತಂಡ ರಚನೆ ಆಗಿರಬಹುದು ಅಂತ ಹೇಳಿದ್ರು ತಪ್ಪಾಗಲ್ಲ. ಬಟ್ ನಾವ್ ಇದನ್ನ ಡಿಸೈಡ್ ಕೂಡ ಮಾಡೋಕ್ಕಾಗಲ್ಲ. ಇವಾಗ ಅವರು ಯಾವ ರೀತಿ ಕಾರ್ಯಾಚರಣೆಯನ್ನ ಕೈಗೊಳ್ತಾರೆ, ಯಾವ ರೀತಿ ಜನಗಳಿಗೆ ಇದ್ ಮಾಡ್ತಾರೆ ಅನ್ನೋದು ನೋಡ್ಬೇಕು ಇವಾಗ. ಅಂದ್ರೆ ಈಗ ಅವ್ರು ಮಾಡ್ಲೇಬೇಕಾಗಿತ್ತು, ಇಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗೋದು. Because already ಎಲ್ಲಾ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಕುರಿತು ವಾಯ್ಸ್ ರೈಸ್ ಆಗಿತ್ತು. ಸರ್ಕಾರದ ವಿರುದ್ಧ ಎಲ್ಲರೂ ಕೂಡ ಧ್ವನಿ ಎತ್ತಿದ್ರು. ಇವಾಗ ಮಾಡ್ಲೇಬೇಕಾಗಿತ್ತು ಅವರಂತಹ ಕೆಲಸನ. ಇಲ್ಲ ಅಂದಿದ್ರೆ ಶೇಮ್ ಆನ್ ಗೌರ್ಮೆಂಟ್ ಅಂತ ಏನು ಇವಾಗ ಹ್ಯಾಶ್ ಟ್ಯಾಗ್ ಫುಲ್ ವೈರಲ್ ಆಗ್ತಾ ಇದೆ, ಅದು ಹಂಗೆ ಕಂಟಿನ್ಯೂ ಆಗುವಂತಹ ಸಾಧ್ಯತೆ ಇತ್ತು. ಸರ್ಕಾರ ತನ್ನ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳುವಂತಹ ಸಾಧ್ಯತೆನೂ ಇತ್ತು. ನೋಡು, ಇನ್ಮುಂದೆ ಯಾವ ರೀತಿ ಅಲ್ಲಿ ಸತ್ತಿರುವಂತಹ, ಯಾರದೋ ದೌರ್ಜನ್ಯಕ್ಕೆ ಒಳಗಾಗಿರುವಂತಹ, ಯಾರದೋ ರೇಪ್ಗೆ ಒಳಗಾಗಿರುವಂತಹ ಅಷ್ಟೂ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗ್ಬೇಕಾಗಿದೆ. ಅದನ್ನ ಎಲ್ಲಾ ಕೆಲಸಗಳನ್ನ ಸರ್ಕಾರ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವ ರೀತಿ ಇನ್ನು ಮುಂದೆ ಕಾರ್ಯವನ್ನ ಕೈಗೊಳ್ತವೆ ಅಂತ ನಾವು ಕಾದ್ ನೋಡ್ಬೇಕಾಗಿದೆ. ಯಾವ ರೀತಿ ನ್ಯಾಯ ಸಿಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕೆ ಇಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾವು ಕೇಳ್ಕೊಳ್ಳೋದಿಷ್ಟೇ, ಅಲ್ಲಿ ಸತ್ತಿರುವಂತಹ ಸಾವಿರಾರು ಹೆಣ್ಣು ಮಕ್ಕಳಾಗಿರ್ಬೋದು, ಅಥವಾ ಎಳೆಯ ವಯಸ್ಸಿನ ಅಪ್ರಾಪ್ತ ಬಾಲಕಿಯರಾಗಿರ್ಬೋದು, ಅಥವಾ ಅವ್ರ ಕೈಗೆ ದೌರ್ಜನ್ಯಕ್ಕೆ ಒಳಗಾಗಿ ಸತ್ತಿರುವಂತಹ ಕುಟುಂಬಗಳಾಗಿರ್ಬೋದು, ಅವಕ್ಕೆಲ್ಲ ನ್ಯಾಯ ಸಿಗ್ಬೇಕು. ಯಾರೇ ಆಗ್ಲಿ, ಎಷ್ಟೇ ಪ್ರಭಾವಿ ವ್ಯಕ್ತಿಗಳಾಗ್ಲಿ, ಏನೇ ಒಂದಾಗ್ಲಿ, ಅವರಿಗೆ ಶಿಕ್ಷೆ ಅನ್ನೋದಾಗ್ಬೇಕು. ಕಾನೂನು ಮೇಲೆ ಭಯ ಬರುವಂತಹ ಕೆಲಸಗಳು ಪ್ರಸ್ತುತ ದಿನಗಳಲ್ಲಿ ಆಗ್ಬೇಕಾಗಿದೆ ಅನ್ನೋದು ನನ್ನ ಆಶಯ ಅಲ್ಲ, ಇಡೀ ಕರ್ನಾಟಕ ದೇಶದ ಆಶಯ. ಈಗಾಗಲೇ ಸುಮಾರು ವಿಚಾರಗಳಲ್ಲಿ ಗೊತ್ತಾಗಿದೆ ನಮ್ಮ ಭಾರತದಲ್ಲಿರುವಂತಹ ಕಾನೂನು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ನ್ಯಾಯ ಸಿಗತ್ತೆ ಅನ್ನೋದು ಗೊತ್ತಾಗಿದೆ. ಬಟ್ ಆದರೂ ಕೂಡ ಎಲ್ಲೋ ಒಂದು ಹೋಪ್, ನಮಗೆ ನ್ಯಾಯ ಸಿಗ್ಲಿ, ಅನ್ಯಾಯ ಆಗಿರೋರಿಗೆಲ್ಲ ನ್ಯಾಯ ಸಿಗ್ಲಿ ಅನ್ನೋದು ಈಗಲೂ ಕೂಡ ನಮ್ಮ ಆಶಯ ಆಗಿರುತ್ತೆ, ನಮ್ಮದಲ್ಲ ಎಲ್ಲರ ಆಶಯ ಆಗಿರೋದೇ ಅದು. ಸೊ ಸದ್ಯಕ್ಕೆ ಇಷ್ಟು ವಿಚಾರಗಳನ್ನ ತಮಗೆ ತಿಳಿಸೋಕ್ಕಾಗ್ಲಿ ಹೇಳೋಕ್ಕಾಗ್ಲಿ ಇಷ್ಟಪಡ್ತೀನಿ. ನಮಸ್ಕಾರ ಸ್ನೇಹಿತರೆ.